ಗಡ್ಬಡ್ ಚಿನ್ನ ಅಣ್ಣ ಮಾರಕ ನಡೆದ್ರ, ಗಡ್ಬಡ್ ಚಿನ್ನ ಅಣ್ಣ ಮಾರಕ ನಡೆದ್ರ, ನೋಡ್ತಾನೋ natak ಮಾಮ, ನನ್ನ ನೋಡ್ತಾನೋ natak ಮಾಮ, ನೋಡ್ತಾನೋ natak ಮಾಮ, ನನ್ನ ನೋಡ್ತಾನೋ natak.
ನಿನ್ನ ಸಟ ತನಕ ಕಪ್ಪು ತಟ, ನಿನ್ನ ಸಟ ನೋಡಿ ಸಟ
ಏನು ಪಾಪ ಮಾಡಿದ್ರು ಬಾಬಾದ ಕೃಷ್ಣ, ಯಾರೇ ತವ ಮದಿನಾದ ಆಡಬೇಡ. ಏನು ಪಾಪ ಮಾಡಿದ್ರು ಬಾಬಾ ಕೃಷ್ಣ, ಯಾರೇ ತವ ಮದಿವಾದ ಆಡಬೇಡ. ದೇವಾನು ದೇವತೆಗಳೇ ದೂರಾದರು ನಾವೆಲ್ಲಿ ಒಂದಾಗಬೇಕು ಬಾ. ಕಲಿಯುಗದ ಕೃಷ್ಣನ ನಾನು ಕಳ್ಕೊಂಡು ಕುಂತೇನ, ಕಲಿಯುಗದ ಕೃಷ್ಣನ ನಾನು ಕಳ್ಕೊಂಡು ಕುಂತೇನ.
ಚೆಲುವೆ ಎಂದು ಕೇಳ್ತೀನಿ, ಇಲ್ಲ ಅಂದ್ರೆ ಕೊಡ್ತೀಯ. ನಿನ್ನ ಪ್ರೀತಿ ಮಾಡ್ತೀನಿ, ಮನಸ್ಸು ಹೃದಯ ಕೊಡ್ತೀಯ. ಚೆಲುವೆ ಎಂದು ಕೇಳ್ತೀನಿ, ಇಲ್ಲ ಅಂದ್ರೆ ಕೊಡ್ತೀಯ. ನಿನ್ನ ಪ್ರೀತಿ ಮಾಡ್ತೀನಿ, ಮನಸ್ಸು ಹೃದಯ ಕೊಡ್ತೀಯ.
ಲೋಕವೇ ಹೇಳಿದ ಮಾತಿದು, ಬೆಟ್ಟದ ಸಾರವೇ ಕೇಳಿದು. ಲೋಕವೇ ಹೇಳಿದ ಮಾತಿದು, ಬೆಟ್ಟದ ಸಾರವೇ ಕೇಳಿದು. ನಾಳಿನ ಚಿತೆಯಲ್ಲಿ ಬಾಳಬಾರದು, ಬಾಳಿನ ಕುಲದಲ್ಲಿ ಗೆಲ್ಲಬಾರದು. ಮಾಡಬಾರದು ಮಾಡಿದರೆ ಎದರಬಾರದು, ಏನೇ ಮಾಡಬಾರದು ಮಾಡಿದರೆ ಎದರಬಾರದು.
ನಿನಗ ಇಪ್ಪತ್ತು ರಸ
ಬಾವ ನೀನು ಬಾಳ ಬಿರುಸ, ಉಳಿಯಬೇಡ ನೀ ಮನಸ, ಪಾಲಿನ ತೀರ್ಥ. ನೋಡ ಬಂದ ಕಂದ, ಆಟ ಬ್ಯಾಡ ತ್ರಸ್ತ, ನೋಡ ಬಂದ ಕಂದ, ಆಟ ಬ್ಯಾಡ ತ್ರಸ್ತ. ಬರ್ರಿ ಬರ್ರಿ, ತಗೊಂಡ ಬಂದೇನು ಬರ್ರಿ, ಕೈ ಪೆಲೆ ತಂದೇನು ಬರ್ರಿ.
ಹಿರಿಕಾಯಿ ತಂದಿನಿ, ಹಾಗಲಕಾಯಿ ತಂದಿನಿ, ಕೆಂಪು ಗಜರಿ ತಂದಿನಿ, ಮತ್ತ ಚಾಕ್ಲೇಟ್ ಕಲರ್ ಗೆಣಸು ತಗೊಂಬಂದಿನಿ. ಯಾರೀ ಬೇಕ್ರಿ ಕಾಕಾರ, ಅಣ್ತಮ್ರ, ಚಿಗವ್ರ, ದೊಡ್ಡವ್ರ? ಬಡ ಬಡ ಬರ್ರಿ, ಬಡ ಬಡ ಬ.
ಬಾಯರ ಬಾಯರ ಬಾಳೆಹಣ್ಣು ತಂದಿರಲ್ರಿ?
ಏಯ್, ಎಲ್ಲಾ ತಗೊಂಡು ಬಂದಿನ್ರಿ. ಯಾರೀ ಬೇಕ್ರಿ?
ಐತಲ್ರಿ ಬಾಳೆಹಣ್ಣು, ಮತ್ತೆ ಯಾರು ದಿಸ್ಕೊಂಬಂದ್ರಿ?
ಹಾ, ನಿನ್ ನುಗ್ಗೆಕಾಯಿ ತಿಂದು ಬಂದೆ ನೀನು ಮನ್ಯಾಗ, ಅದಕ್ಕ ಕೇಳಾಕತ್ತನ. ನುಗ್ಗಿಕಾಯಿ ಮಾರಮ್ಮ ಹೆಂಗೈತಿ? ಬಾರಿ ಐತಿಲ್ಲ? ಬಡ ಬಡ ಬರ್ರಿ, ಪಟ ಪಟ ತಗೊಂಡ್ ಹೋಗ್ರಿ. ಇಲ್ಲೊಂದ್ ಯಾವ್ದ ಗಿರಾಕಿ ಐತ್ರಿ, ಇದನ್ನ ಕೇಳಿದ್ರಾತ್. ಏನ್ರಿ ಮಾಡ್ತೀರೇನು ವ್ಯಾಪಾರ?
ನಾವು ಬಣಗಿ ಮಾಡಿದ್ರ ಮಾಡಾಕ ರೆಡಿನ ಅದೀವ್ ನೋಡ್ರಿ ಈಗ.
ಅಯ್ಯೋ, ಇದು ತಗೊಳ ಗಿರಾಕಿ ಅಂತ ಮಾಡಿದ್ದೆ, ಇದು ಗಿರಾಕಿ ಅಲ್ರಿ, ಇದು ಕರೇಕಿ ಐತಿ. ಹಲೋ, ಎಕ್ಸ್ಕ್ಯೂಸ್ ಮೀ ಮಿಸ್ಟರ್, ಈ ಗಂಟು ನಿಮ್ದ?
ಹೌದ್ ನೋಡ್ರಿ, ಈ ಉದ್ದನ ಗಂಟ ನಂದ.
ನಿಂದ? ಓಯ್, ಮೊದಲ ಉದ್ದನ ಗಂಟು ತೆಗಿ. ನೀ ನಮೂನಿ ಉದ್ದಾಗ ಹಾಸಿದ್ರ ನನ್ನ ಪುಟ್ಟಿ ಎಲ್ಲಿಡ್ಲಿ? ಮೊದಲು ತೆಗೆದುಕೋ ನಿಂದು ಗಂಟು.
ಏ ಹುಡುಗಿ, ಅಕ್ಕಾಡಿಂದ ಕುದ್ರಿ ಏರೇ ಬಂದಿಯೇನ? ನನ್ನ ಗಂಡ ತೆಗಿ ಅಂತೀಯಲ್ಲ, ನನ್ನ ಗಂಟ ಅಂತರೂ ನಾ ತೆಗಿದಿಲ್ಲ. ಏನ ಬಸ್ರಿ ಶೇಖಪ್ಪ ಮಾವನ್ ಕರ್ಕೊಂಬರ್ತೀವ, ತುಂಬರ ಮಟ್ಟಿ ಕಾಂತಪ್ಪ ಕಾಕನ್ ಕರ್ಕೊಂಬರ್ತೀವ, ಮತ್ತ ಅವ್ರಿಬ್ರು ಬ್ಯಾಡಂದ್ರ ನಮ್ಮ ಹನುಮಂತ ಕಾಕ ಅದನ ಮುತ್ತಿಗೆ ಅವನು ಕರ್ಕೊಂಬರ್ತೀವ. ಇಲ್ಲ ಅವರು ಮೂರು ಮಂದಿ ಬ್ಯಾಡ ಅಂದ್ರ ಅದ್ರಾಗ ನಮ್ಮ ಅಡ್ಡಿ ಕಮಲಪ್ಪ ಮುತ್ತಿ ಅದಾನ, ಅವ ಅಂತೂ ಬರೀ ಬಿರ್ಸ ಮಾತಾಡ್ತಾನ, ಬೇಕಾದ್ರೆ ಅವನು ಕರ್ಕೊಂಬ, ನಾನು ಬರ್ತೀನಿ.
ಏ ಯಾಕೋ ಹೆಂಗೈತಿ ಮೈಯಾಗ?
ಮದ್ವಿ ಮಾಡ್ಕೋ ಮದ್ವಿ.
ಕಾಸುಲೇನು ಕಾಸುಲೇನು? ಕಾ
ಕಾಸ ಕಾಸಿರ ಹುಡುಗಿ, ತುಪ್ಪಣ ಬರ್ತೈತೋಳ ಹುಡುಗಿ, ತುಪ್ಪಣ.
ಏ ಬಾಳ ಮಾತಾಡಬೇಡ. ಯಾಕೆ ಹೇಳು?
ಬೂದು ಉಡ್ತೆ ಒಂದೇ ಬೂದು ಉಡ್ತೆ.
ಇಲ್ಲ ಐತಲ್ಲ ಈ ಜಾಗಕ್ಕ ನಾ ಪಂಚಾಯತಿ ಅವ್ರಿಗೆ ಬಾಡಿಗೆ ಕೊಟ್ಟಿನಿ. ಬಾಡಿಗೆ ಕೊಟ್ಟಿನ ಅಂದ ಬಳಕ ದೋಸ್ತ ಈ ಜಾಗ ನಂದ.
ದೊಡ್ಡಕ್ಕಾಗೇನಿಲ್ಲ.
ಏ ಹುಡುಗಿ, ನೀ ಬಾಡಿಗೆ ತುಂಬಿದ್ರ ಇದ ನಿನ್ನ ಖರೀದಿ ಜಾಗ ಆಗೋದಿಲ್ಲ. ನಿನಗೆ ಇನ್ನೊಂದ್ಸಲ ಹೇಳ್ತೀನಿ, ಬಸ್ರಿ ಶೇಖಪ್ಪ ಮಾವನು ಬೇಡ, ತುಂಬರ ಮಟ್ಟಿ ಕಾಂತಪ್ಪ ಕಾಕಾನು ಬೇಡ, ಅದ್ರಾಗ ಮುತ್ತಿಗೆ ಹನುಮಂತ ಕಾಕಾನು ಬೇಡ, ಅವರು ಬೇಡ ಅಂದ್ರ ನಮ್ಮ ನೀರ್ಲಿಕ್ಕೆ ಸೀತಾಪ್ ಮುತ್ಯ, ಮರ್ದನ ಗೌಡಪ್ಪ ಮುತ್ಯ ಅವರು ಬೇಡ ಅಂದ್ರ ನಮ್ಮ ಮಾಲೀಕರ ಬಸಪ್ಪ ಮುತ್ಯ ಕರ್ಕೊಂಬ, ನಮ್ಮ ಎಲ್ಲಾ ಜಗಳ ಅವನ ಬಗೆಹರಿಸ್ತಾನ, ಅವನು ಕರ್ಕೊಂಬ, ನಿನ್ನ
ನಿನ್ನ ತೊಣಸಾಳ ಮಾಸಡಿ.
ಯಾರದು?
ಜಾಗ ಖಾಲಿ ಮಾಡ್ತೀನಿ.
ಯಾರ ಜಗಳ ಬಗೆಹರಿಸೋರು?
ನಮ್ಮ ವಾಲಿಕರ್ ಬಸಪ್ಪ ಮುತ್ಯ
ಬರ್ರಿ ವಾಲಿಕರ್ ಬಸಪ್ಪ ಮುತ್ಯಾವ್ರ, ಇವನ್ ತಗಸ್ ಬರ್ರಿ. ಇವಂದು ಇದು ಜಾಗ ನಂದೈತೆ.
ಹೇ ನಿನ್ನ ತೊಣಸಾಳ ಮಾಸಡಿ ಯಾಕೆ?
ಬಾಬಾ
ಏ ಏ ಸುಮ್ಮನ ತೆಗಿಯುವ ಮೋದಿನ.
ಕಾಸ್ ಬರಬ್ಬರ್ ಹೇಳಿ ನೋಡ ಮೋದಿನ ಅಂತಂದ.
ಒಂದು ಇಬ್ಬರು ಕೊಡ್ರಿ.
ನಾನು ಮಮತಾಜ, ನೀನು ಮೋದಿನ.
ಏ ಯಾಕೋ ಹುಡುಗ ಸುಮ್ಮನೆ ಇದ್ದಂಗೆಲ್ಲ ಬಾಳ್ ಬಾಳ್ ಮಾತಾಡಕತ್ತಿಲ್ಲ. ನಿಂದ ಏನಿದ್ರು ದಾದಾಗಿರಿ ನಿಮ್ ಊರಾಗ ಇಟ್ಕೋ. ಇದು ಸೋರ್ಕಪ್ಪ ಐತ್ ದೋಸ್ತ, ಏನಿದ್ರು ದಾದಾಗಿರಿ ನಂದೈತಿ. ಈಗ ಕೇಳ, ಇಷ್ಟೆಲ್ಲ ಮಾತಾಡಕತ್ತಿಲ್ಲ, ಯಾವ ಊರ್ ನಿಂದು?
ಲೇ ಹುಡುಗಿ, ಇವತ್ತು ನೀ ಸೋರ್ ಕಪ್ಪಕ್ ಬಂದಿ. ನಾನು ನಮ್ಮ ಅಪ್ಪ ಹುಟ್ಟಿಸ್ಯಾಣ ನಾನು ಇಲ್ಲೇ. ಅದ್ರಾಗ ನನ್ನ ಊರ ಸೋರ್ಕಪ್ಪ ಅಂತಂದ, ನನ್ನ ಹೆಸರು ಸಾತ್ಲಿಂಗಪ್ಪ ಅಂತಂದ. ಇನ್ನ ಈ ಊರಾಣರ ವಡ್ರ ರಾಮಾವತಿ, ವಾಲಿಕರ್ ಬೋರವಮ್ಮ, ವಾಲಿಕರ್ ಮಲ್ಲವಮ್ಮ, ಪ್ರೀತಿಲ ಪ್ರೀತಿಲ ಸಾತು ಮಾಮ ಸಾತು ಮಾಮ, ಪುಟ್ಟು ಮಾಮ ಅಂತ ಕರೀತಾರ ನೋಡ ಹುಡುಗಿ, ಪುಟ್ಟು ಮಾಮ ಅಂತ ಕರೀತಾರ.
ಏ ಪ್ರಭು ಹರಿರಾಮ್ ಕೃಷ್ಣ ಜಗನ್ ಏ ಪ್ರಭು ಹರಿರಾಮ್ ಕೃಷ್ಣ ಜಗನ್.
ಅಂದಂಗ ನಿನ್ನ ಪರಿಚಯ ಮಾಡಿಕೊಡಲ್ಲ.
ಹೇಳ ಹೇಳ, ಎತ್ತ ನೋಡಕತ್ತಿ?
ಹೇಳ ಹೇಳ
ಹೇಳ
ಹೇಳ
ಹೇಳ
ಹೇಳ.
ಮೇಡಮ್ ಅವರ, ತಂಡಿ ಗುಳಿಗೆ ಇದ್ರ ಕೊಡ್ರಿ.
ಅಲ್ಲಿಂದ ಇಲ್ಲಿಗೆ ಹೇಳಾಕ ಬಂದಿಯಲ್ಲ, ಮತ್ತೆ ಹೇಳ.
ಹೇಳ. ನನ್ನ ಹೆಸರು ಮಲ್ಲಿ ಅಂತ.
ಅವ್ವ ಮಲ್ಲಿ,
ಅಂದಂಗ ನಮ್ಮ ಅಪ್ಪನ ಹೆಸರು ಭರಮ ಅಂತ.
ಇಲ್ಲೇ ಮಿಸ್ಟೇಕ್ ಆಗೈತ್ ನೋಡ.
ಇದ್ರ ಕೊಡ್ರಿ.
ಮಲ್ಲಿ ಅಂತಿಕೆ ಹಿಂದೊಬ್ಬಾಕಿ ಮಂಜವನ್ನಗೊಬ್ಬ ಕೈ ಕೊಟ್ಟು ಹೋಗ್ಯಾಳ.
ನೀವೇನ್ ಬಿಡ್ರಿ.
ಈಗ ಮಲ್ಲಿ ಅಂತ ಅಂದಕ್ ಬಂದ ಲಾಸ್ಟಿಗೆ ಈಗಿನ ಕೈ ಕೊಟ್ಟಕಳ ಏನ ನಮ್ಮ ಅವನ ಕೈಯ ಬಂದ ಮ್ಯಾತ್ತನ್ ರೊಟ್ಟಿ ಮಾಡಿ ನಮ್ಮ ಅವ್ವಗ ನಮ್ಮ ಅಪ್ಪಗ ಮತ್ತ ಬ್ಯಾಡ ಬಿಡ ರೊಟ್ಟಿ ಮಾಡಿ ಹಾಕ್ತಾಳೋ ಇಲ್ಲ ಗೊತ್ತಿಲ್ಲಿಕ್ಕೆ.
ಮೇಡಮ್ ಅವ್ರ, ಫೋನ್ ಪೇ ಐತೇನ್ರಿ?
ಇಲ್ಲ, ಗೂಗಲ್ ಪೇ ಐತೆ.
ಏ ಸುಂದ್ರಿ,
ಏ ತಂಗಿ ಮಲ್ಲವ್ವ, ಏ ಮಲ್ಲು, ಎಲ್ಲಿ ಮರ ಇವನು ತಿಪ್ಪಿದ್ರೆ ನಡೀತೇವೆ.
ಸಿಕ್ಕಿ ಕೊಟ್ಟ ವಯಸ್ಸಾಗೈತಿ ಮದುವೆ.
ತಂಗಿ ಮಲ್ಲವ್ವ, ನೀ ಎಲ್ಲರ ಯಾಕೆ ಹೋಗಲಕ್ಕ? ಡಬ್ಬು ಮಾದೇವ ಕಾಕನ ಮನೆ ಕಡೆ ಹೋಗ. ದೊಡ್ಡ ಇಂಡಿಯಾ ಸುಳಿ ಮಗ. ತಂಗಿ ಮಲ್ಲವ್ವ,
ಯವ್ವ, ಇದು ಯಾಕೆ ಬಂತಪ್ಪ ಮುದಿಬೇಕ? ಹ ಯಪ್ಪ ಇಲ್ಲೇ ಅದನಿ ಯಪ್ಪ.
ಓ ಯಾಕೋ ನಿಮ್ಮ ಅವನ ಬಿ ಪಿ
ಎಗ್ ರೈಸ್ ಐತೇನ್ರಿ ಮೇಡಮ್ ಅವ್ರ?
ಏ
ಅಲ್ಲವ ತಂಗಿ,
ಆಕಿ ಎಗ್ರಸ್ ಗಿರಸ್ ಏನು ತಿನ್ನಲ್ಲ, ಬರೀ
ಹಾ,
ನಿನ್ನ ಎಟ್ಟರ ಹುಡುಕ್ಬೇಕವ.
ಗಿರ್ಮಿಟ್ಟ.
ಎದಕ್ ಹುಡ್ಕ್ಯಾಡಿದ್ಯಪ್ಪ?
ಮಗಳ ಅಂದ್ಮೇಲೆ ಏನು ಜವಾಬ್ದಾರಿನೇ ಇಲ್ಲ, ಮತ್ತೆ ಹುಡುಕ್ಬೇಕಿಲ್ಲ.
ಐತಿ, ಇರ್ತೈತಿ. ನಾ ಯಾರ ಮಗಳು?
ಹಾ,
ನಾ ಯಾರ ಮಗಳು?
ಇನ್ನೊಂದರ ಆಗಲ್ಲ ಮಾಡ ಕೈ
ದೊಡ್ಡ ಕೈ ಏನು?
ನಾ ಆಗಿಲ್ಲ.
ನಿನ್ನ ಮಗಳು ಓದಿಲ್ಲ?
ನನ್ನ ಮಗಳ ನನ್ನ ಮಗಳ ಅಂದ್ರೆ ಹಂಗ ಸಟ್ಟಿ ಬಿಡ ಹಿಂಗ್ ಮಾಡಿ.
ಹಾ,
ಎಣ್ಣೆ ಮೇಲೆ ಎಣ್ಣೆ ಚಿಮಣೆಣ್ಣೆ ಮೆತ್ತಗ.
ಅಲ್ಲವ ತಂಗಿ,
ಹೇಳಪ್ಪ ಎಣ್ಣ.
ಅಲ್ಲ ಇಟ್ಟೋತನ ಇವ ಶುರು ಮಾಡಿದ್ನನ
ಎಣ್ಣೆ ಮೇಲೆ ಎಣ್ಣೆ ಚಿಮಣೆಣ್ಣೆ.
ಆ
ಇವ ಯಾರವ ಕಿಯಾನ್ ಕುಕ್ಣಿ ತೆಗ್ಯಾವನಂತೆ.
ಯಪ್ಪ, ಇವೈತಲ್ಲ ಚಾದರ ರಗ್ ಮಾರವ, ಇವ ನಂದು ಜಾಗದಾಗಿತ್ತು ಶುರು ಮಾಡಿದ್ದ.
ಹಾ ಹಾ
ನಾ ಶುರು ಮಾಡಾಕ ನೀನ್ ಅಲ್ಲಿ ತಲ್ಲಿ ಕರ್ಕೊಂಡ್ ಬಂದಿಲ್ಲ ತಂಗಿ.
ಶುರು ಮಾಡಿದ್ರೆ ಕರ್ಮ ಸುಳಿ ಮಗನ.
ಶುರು ಮಾಡಿದ್ ನೋಡು, ತಗಡ್ ಸಪ್ಳ ಮಾಡವಣ
ನೀನವನ ಅಲ್ಲವ ಆತ.
ನಾಲ್ಕು ಮಂದಿ ಬರ್ರಿ,
ಲೇ ಮಗನ ಬಾಯ್.
ನಾಲ್ಕು ಮಂದಿ ಬರ್ರಿ.
ತಮ್ಮ, ಇದು ನನ್ನ ಮಗಳು ಫಿಕ್ಸ್ ಜಾಗ ಜಾಗ ರಾಶಿ ಚಾಲು ಮಾಡಿ ತಡವ ಇವ.
ಅವರ ಎಲ್ಲಿ ಜಾಗ ಇರ್ತದ ನೋಡ್ರಿ, ಅಲ್ಲಿ ಚಾದರ ಆಸೆ ಚಾಲು ಮಾಡುದ ನಮ್ಮ ಕೆಲಸ.
ಇವನ ಅವನ ಬಾ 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 ಮಗನ.
ಯಪ್ಪ, ಏ ನೀ ಚಿಂತೆ ಮಾಡಕ್ ಹೋಗ್ಬೇಡ. ಅವ ನನ್ನ ಟಚ್ಚು ಸಹಿತ ಮಾಡಿಲ್ಲ.
ಏ ಕೌಸ್ಗ,
ಓ ಹೆಂಗವ ದಾರಿಗೆ ನಿನ್ನ ಅವನ. ಯವ್ವ ಬೈ ಬೈ ಯವ್ವ
ಮೇಡಮರ ಮನೆ ಎಲ್ಲಿ ಮಾಡೀರಿ?
ಮಕ್ಕಳನ್ನ ಮಕ್ಕಳನ್ನ ಹೊರ ಮಲಗಿಸಿ
ಒಂದ್ ಒಂದ ನೂರು ರೂಪಾಯಿ ಯವ್ವ ಬಿಡಿ ಬಿಡಿ ಇದಕ್ಕೆ ನೋಡ್ತಮ್ಮ.
ಮೇಡಮರ ಮನೆ ಎಲ್ಲಿ ಮಾಡೀರಿ?
ಎದಕ್ ಎದಕ್ ನೂರು ರೂಪಾಯಿ? ಎದಕ್ ಎದಕ್ ನೂರು ರೂಪಾಯಿ?
ಯವ್ವ ನಂದೊಂದು ಓ ಸಿ ನಂಬರ್ ಐತೆ.
ಏ
ಮರ್ದಾನ್ ಸಿರಿಸಲ ಮಾವನ ಕೂಡ ಹೋಗಿ ಒಂದು ಚಾಯ್ಸ್ ಕೊಡು ಬರ್ತಾನ, ನೂರು ರೂಪಾಯಿ ಕೊಡು ಮಲ್ಲಿ, ನೂರು ರೂಪಾಯಿ ಕೊಡ.
ನನ್ನ ಮಗಳು ಎಟ್ಟದ ಸುಮ್ ಕುಂದ್ರ ಅಟ್ಟ. ಅಲ್ಲ ನಂದೊಂದು ಓ ಸಿ ನಂಬರ್ ಐತೆವ, ಅದಕ್ಕೆ ಹಚ್ಚಿ ಆಡಿ ಬರಾಕ್ ಬೇಕು ಏವ, ಆಡಿ ಬರಾಕ್ ಬೇಕು.
ಚಲೋ ಕೆಲಸಕ್ಕೆ ಕೇಳಾಕತ್ತಿಯಲ್ಲ, ಬಾ ಇಲ್ಲಿ.
ಹ್ಞೂ
ಹೋಗೋ ಹೆಣಗುಂಡೆ ಹೋಗ.
ಹಾ ಯಪ್ಪ, ಕಿಸದಾಗಿಟ್ಟಿನಿ ತಗೋ.
ಎಲ್ಗುಂಡೆ ಹೋಗ, ಹೆಂಗ್ ಸುಳಿದಿರುತ್ತೆ ನೋಡ ಹೋಗ.
ಇವತ್ತ ವ್ಯಾಪಾರ ಇವತ್ತ ವ್ಯಾಪಾರ ಸಹಿತ ಆಗಿಲ್ಲ, ಹಾಳಾಗಿ ಹೋಗ್.
ಏ ನಾಗವಲ್ಲಿ,
ಅಲ್ಲವ ಲೇ ಮಗಣ,
ಹಾ
ಹೇಳಪ್ಪ.
ಬರೇ ಡ್ಯಾನ್ಸ್ ಮಾಡಕ ಹುಟ್ಟಿ ಮಕ್ಕಳ ನೀವು.
ಅಲ್ಲಪ್ಪ, ನಿಲ್ ನಿನಗತ್ತೆ ನಾವು
ನೀವೇನ್ ಇಲ್ಲೇ ಡ್ಯಾನ್ಸ್
ಬಾಯ್ಲೆ ಏ ಏ ಬಾಯ್ಲೆ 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 ಅಲ್ವ ತಮ್ಮ ಮಲ್ಲು ಇವನ ಸಾತ್ಯ ಕರ್ಮಾರಿ ಸಮೇತ ಅಲ್ಲ ಒಲೆ ಅಲ್ತಮ್ಮ, ನಿಮ್ಮ ಕಡೆ ಮಳಿ ಬೆಳಿ
ಮಕ್ಕಳನ್ನ ತಂದೆ ಆಗದೆ ಅಮ್ಮನ ಗುಡಿ ಮುಂದೆ ಮಲಗ್ಸಂಗಲ್ಲ, ಪೋ ನಾವು ಮಲಗ್ಸಂಗಿಲ್ಲ.
ಲೇ ಲೋಪರ್ ನನ್ನ ಮಗನೇ,
ಲೋಪರ್ ನನ್ನ ಮಗನೇ, ನಮ್ಮ ಕಡೆ ಮಳಿ ಬೆಳೆ ಎಲ್ಲ ಕಾಂಗ್ರೆಸ್ ಸರ್ಕಾರ ಐತಲ್ಲ, ಈಗ ಮಳಿನೂ ರಗಡಾಗತ್ತೆ, ಹೊಳಿನೂ ರಗಡಾಗತ್ತೆ. ಇನ್ನೇನಿದ್ರು ಹೊಳಿ ಕುಲ್ಲ ಆಗತ್ತಿ. ಬಿತ್ತೋದು ಕಿತ್ತೋದು, ಬಿತ್ತೋದು ಕಿತ್ತೋದು.
ತಮ್ಮ ಜ್ವಾಳ ಚಲೋ ಇಲ್ಲ.
ಜರ್ಸಿ ಹಾಕಿದ್ದಾನೆ ಹೇ.
ಜೋಳ ಎಲ್ಲ ಜೋಳ ಎಲ್ಲ ನಮ್ ಜಮ್ಮನ್ ಕಡೆ ಜಮ್ ಕಡೆ ಗಂಗಾಪ ಕಾಣ್ ಕೇಳ, ಅವ ಹೇಳ್ತಾನ ಜೋಳ ಚಲೋ ಆಗೈತಿನ ಅಂತ ಹೇಳ್ತಾನ.
ಯಪ್ಪ ಯಪ್ಪ ಯಪ್ಪ, ಇವ ಐತಲ್ಲ.
ಹಾ
ಮತ್ತ ಅವ ಬ್ಯಾಡಂದ್ರ ನಮ್ಮ ಮುತ್ತಿಗೆ ಮಂಜಪ್ಪನದ ನಿನಗ ಪಕ್ಕ ಕಿವ್ಯಾಗ ಒತ್ತೊತ್ತೆ ಒತ್ತೊತ್ತೆ ಹೇಳ್ತಾನ, ಕೇಳಿ ಬಾ.
ಹಾ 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 ಏ
ಬಂದ ನಾನು ಮುಂದೆ ಹೇಳ ತಮ್ಮ, ಆದ್ರೂ ಅವ ಹೇಳಿದ ಮಾತಿಗೆ ನಮ್ಮೂರಾಗ ಜೋಳ ಚಲೋ ಆಗೈತಂತ ಮಾತ ಹೇಳ್ತಾನ, ಕೇಳಿ ಬಾ.
ತಮ್ಮ ನೀ ಸಿಟ್ಟಿ ಬರಬೇಡ ಯಪ್ಪ. ನಿನ್ನೆ ಇಲ್ಲಿ ನಮ್ಮ ತೆಳಗಾಲ್ ಕಸ್ತೂರ ಅಕ್ಕಾರ ಮನಿ ಕಟ್ಟಿ ಕುಂತು ನಮ್ಮ ಅನ್ವಾಲ್ ಅನ್ನವಕ್ಕ, ನಮ್ಮ ಜಡ್ರಂಕುಂಟೆ ಶಾಂತವಕ್ಕ, ನಮ್ಮ ತೆಳಗಾಲ್ ಕಸ್ತೂರಿ ಅಕ್ಕ,
ಹಾ ಕುಂತು
ಪುಣ್ಯಾತ್ಮವ ನಿನಗ.
ಐ ತಂಗಿ ಜ್ವಾಳ ಈ ಸಲ ಹನ್ನೆರಡು ಸಾವಿರ ಅಕ್ಕವಂತ.
ಯಾಕಾಟ ಬಾಯಾಗ.
ಅದಕ್ಕೆ ನಾನು ದೇವ್ರ ಪುಣ್ಯಲಿಂತ್ರ ಮಳೆ ಆಗಿ ಸುಳಿ ಮಗನ ಹೊಲ್ಲಾಗ ಜ್ವಾಳ ಚಲೋ ಐತಂತ ನಾ ಕೇಳಿದ್ರ ಒಟ್ಟು ಕಾಂಗ್ರೆಸ್ ಬಿತ್ತಾನ.
ಏ ನಮ್ಮ ಹೊಲ ಕಾಂಗ್ರೆಸ್ ಇಲ್ಲ, ಉತ್ತರ ಗಣಿದ ನಮ್ಮ ಅಪ್ಪ ಕಬ್ಬ ಬೆಳ್ಸ್ಯಾನ. ನಾಳೆ ಬದಾಮಿ ಸೌಂದರ್ಯ ಬರ್ತಾಳ, ಬರ್ತಾವು ತಮ್ಮ ಕಬ್ಬ ಹಚ್ಚನ ಅಂತ ಹೇಳಿ ನಮ್ಮ ಅಪ್ಪ ಕಬ್ಬ ಹಚ್ಚಾನ. ಊತೂತನ ಊತೂತನ ಕಬ್ಬ.
ಸನೇದ ಕುಂಟಿ ಹಾಸಿಲ್ಲ ಅಂತ ಅದಕ್ಕೆ ಸನೇದ ಕುಂಟಿ ಹಾಸಿಲ್ಲ ಅಂದಳ.
ಆ ಏನ್ ಕಾಕ ಕುಂಟಿನೂ ಹಾಸಿನಿ, ನೇಗ್ಲಾನು ಹೊಡೆದಿನಿ, ಗಳೇನು ಹೊಡೆದಿನಿ.
ಹಾ ಹಾ
ಇನ್ನೇನಿದ್ರು ಮಗಳ ಮಲ್ಲವ್ ಬಂದಾಳ ಅಲ್ಲಿದ್ದ ಸಾಲಿಯಿಂದ ಕರ್ಕೊಂಡು ಕುಸ್ತಿ ಆಡಿ ಬಂದು ಬಿಡ್ತೀನಿ.
ಮಲ್ಲಪ್ಪ ನೀ ಬೈ ಏವ ಅಲ್ಲ
ಯಪ್ಪ ಅವ ಸಾಲಿಯಿಂದ ಕರ್ಕೊಂಡೋಗಿ ಕುಸ್ತಿ ಆಡ್ತಾನಂತ ನಾವ್ ಹಾಕಿನಿ.
ಆನಿ ಮಾಡು.
ಬಾ ಹೋಗೋಣ ಬಾ, ನೀ ಬರ್ತೀಯ ನಾ ಯಾಕೆ ಬಿಡ್ಲಿ? ಅಲ್ಲಿದ್ದ ನಿನ್ನ ಚಂದ ಕರ್ಸಿನ ನಿನಗ ಅದು ಅದು ದೂರ ಆಕತ್ತಂದ್ರ ಅಲ್ಲಿ
ಇಲ್ಲಿ ಇಲ್ಲಿ ಬಾಯ್ ಬಾಯ್ ಬಾಯ್.
ನಾವಲ್ಲ,
ಎಂತ ಕುಸ್ತಿ ಆಡ್ತೀನಿ ಬಾಯ್? ಕುಸ್ತಿ ಯಾವ್ದದು?
ನಾನ ನೆಲ ಕುಸ್ತಿ ಆಡ್ತೀನಿ, ನೆಲ ಕುಸ್ತಿ.
ಹಾ ಯಾವ್ದ
ತಮಗಸು ಕರಗಿತೋ ಬೆಂಕಿ ಅಂತ ಮನಸ್ಸು.
ಏ ನನ್ನೇನು ಮ್ಯಾಗ ಕಳ್ಸಾಕಂತೀಯ ಕತ್ತಿ ಏನು ಮತ್ತೆ
ನಿಮ್ಮ ಅಪ್ಪ ಹಾಡಾಕತ್ತ, ನಾ ಏನ್ ಹಾಡಾಕತ್ತಿಲ್ಲ. ನೀ ಹೋಗ್ಬೇಡ, ನಿಂದ ರೇಂಜ್ ಭಾಳ ಐತಿ, ನೀ ಇಲ್ಲೇ ಇರ.
ತಂಗಿ ಬಾರ್ಬೇಲೆ.
ಬಾಂದ್ಯ
ಆ ಇದು ಸರ್ಕಾರ ದವಾಖಾನೆ ಕಡೆ ಹೋಗಿದ್ದೆ ತಂಗಿ ಇವತ್ತು.
ಯಾತಕ್ಕೆಪ್ಪ?
ಆನಿ ಮಾಡು.
ಅಲ್ಲಿ ಹೆಣ್ಮಗಳೇನೋ ಹಡ್ದಾರಂತಲ್ ಮೇಲೆ
ಡೆಲಿವರಿ ಮಾಡಿಸ್ಕೊಳಂಬರಾಕ
ಯಾರ ಮತ್ತೇನ್ ಗಂಡಸರು ಹೊಡಿತಾರ?
ಹೆಣ್ಮಗಳು ಹಡ್ದಾರಂತ ಹೆಣ್ಮಗಳು.
ನಿಮ್ಮ ಅಪ್ಪ ಹೊಡೆದನ್ನ ಕೇಳು.
ಹೆಣ್ಮಕ್ಳ ಹೀರಿತಾರೋ ನಿನ್ ಹೆಣ ಎತ್ತಲಿ.
ಹೊಟ್ಟಿಲ್ಲದ್ರನ್ರಿ?
ಅಲ್ಲ ಏ ಮಲ್ಲಿ
ಯವ್ವ ಏ ತಂಗಿ ಯವ್ವ ಇಲ್ಲಿ ಏನೋ ಗುಳುಗುಳು ಅಂತ ಬಂದ್ವಿ.
ಸರಿ ತಡಿ, ಅವ ಏನೋ ಕೇಳಾಕತ್ತ. ಓ
ಹೊಟ್ಟಿಲ್ಲದ್ರನ್ರಿ? ಹೊಟ್ಟಿಲ್ಲದ್ರನ್ರಿ?
ಏ ತಮ್ಮ ಏ ತಮ್ಮ ತಮ್ಮ ಬಾಲಿ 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 ಯಪ್ಪ ನೀವಂತ ತಯಾಕ್ ತಿಕ್ಕಟ್ಟು ತಯಾಕ್ ತಿಕ್ ನೀನ ತಿಕ್
ಇಲ್ಲ, ಪ್ರೆಗ್ನೆಂಟ್ ಅದಾಳ. ಹೇಳು ಮಾವ. ಆ ನೀ ತಿಕ್ತೆ ನಾ ತಿಕ್ಲೆ?
ಮಕ್ಕಳಾಗ್ಯಾವನ್ರಿ?
ನೀ ತಿಕ್ಬೇಕು. ಯಾಕಂದ್ರ ಯಾಕಂದ್ರ ನಾಳೆ ಮಗಳ ಕಲ್ಯಾಣ.
ಸರಿ ಅಪ್ಪ ಸರಿ ಸರಿ ಯವ್ವ ಯಪ್ಪ ಸರಿ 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 ಯಪ್ಪ ಸರಿ.
ಏನ್
ಯವ್ವ ಯಾರಾಗತ್ತೆ ಬಂತೆ ನೋಡು.
ಏ ಮಲ್ಲಿ, ನಿಮ್ಮ ಅಪ್ಪಂದ ಏನ ಹುಡ್ಕೊಂಡಂತ ಹೋಗಿ ಬಿಡಿಸಿ ಬಾ ಒಂದಿಟ್ಟ.
ಬಿಡಿಸಿ ಬರ್ತೇನೆ ತಡಿ. ಯಪ್ಪ ಯಪ್ಪ ಹ್ಮ್ ಹೊಂಟೇನು?
ಹ್ಮ್ ಹ್ಞೂ ನಾ ಕಾಂದ ಹಾಕಿ ನೀವ ಹಾಗಾಡ್ರ ರಗತ್ ಬಂತ ಕಾಂದ ಹಾಕಿದ್ದೆ.
ನಾ ಏನು ಹೋಗೋದಿಲ್ಲ, ಮೊದಲು ನಿನ್ನ ಕಳಿಸಿ ನಾ ಹೋಗ್ತೀನಿ.
ನಾನು ನಿನ್ನ ಕಳ್ಸಾಕ ಅಲ್ಲಿದ್ದ ಇಲ್ಲಿ ಕರ್ಕೊಂಡು ಮುಂಜಾನೆ
ನೋಡೋಣ, ನಾಲ್ಕು ಮಂದಿ ಹೆಗಲ ಮೇಲೆ ನಿನ್ನ ಹೊರಲಿ, ಊರರಗ ಉರಿ ಹಚ್ಚಿ ಕೊಡಲಿ, ಟಕ ಟಕ ನಾಲ್ಗೆ ಸೌಂಡ ನಿನ್ನ ಮನೆ ಮುಂದ ಕೇಳಿ ಬರಲಿ, ಟಕ ಕಣ್ಣಾಗಿ ಸೌಮ್ಯ ನಿನ್ನ ಮನೆ ಮುಂದೆ ಕೇಳಿ ಬರಲಿ. ನಾನು ನಂದಿನಿ, ಬೆಂಗಳೂರಿಂದ ಬಂದೀನಿ, ಪಿಜಿಲಿ ಇರ್ತೀನಿ, ಫ್ಯಾಕ್ಟ್ರಿ ಕೆಲಸ ಮಾಡ್ತೀನಿ, ಊಟ ತಿನ್ನಲ್ಲ ಆದ್ರೂ ಕುಡಿತೀನಿ, ಬಂದಿದ್ದ ದುಡ್ಡೆಲ್ಲ ಮನೆ ಕಳಿಸ್ತೀನಿ.
ಪುಟ್ಟವ್ವ ಬಿಟ್ಟಳು ಮಂಜಿ ಬಿಟ್ಟಳು ಬಿಟ್ಟಳು ಗ್ಯಾರೇಜ ಕೆಲಸ ಮಾಡು ಹುಡುಗನ.
ಏ
ಮಂಜಿ ಬಿಟ್ಟಳು ಬಿಟ್ಟಳು ಗ್ಯಾರೇಜ ಕೆಲಸ ಮಾಡು ಹುಡುಗನ. ಶುಕ್ರವಾರ ದಿವಸ ಆಕಿನ ಮದುವೆ, ಲಗ್ನ ಪತ್ರ ಕೊಟ್ಟ ಹೋಗ್ಯಾಳ ನಮ್ಮ ಅವನ ಕೈಯಾಗ.
ಯಪ್ಪ,
ನಮ್ಮವ್ವ ಹೇಳಾಳ, ನೀ ಲಗ್ನಕ್ಕೆ ಹೋಗಬೇಡ ತಮ್ಮ.
ಯಾಕೆ ಅಳ್ತಿಲ್ಲ ಮಂಗ್ಯನ ಮಗನ? ಹೋಗ್ಬಿಡ ಕಡೆ.
ಯವ್ವ, ರಾಜೇಶ್ ಕೃಷ್ಣನ್ ನೋಡಿವ ಹಾಡ.
ಯಾವ
ಹೌದು ನೋಡ ನಾನ.
ಅವ್ರು ಮುತ್ತೆ ಬಾ. ಯಾವ ಮಲ್ಲವ.
ಅಪರಂಜಿ ಚಿನ್ನವೋ ಚಿನ್ನವೋ ನನ್ನ ಮನೆಯ ದೇವರು.